ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮಗೆ ನಶೆ ಇರಬೇಕು. ನಮ್ಮ ಪಾರಲೌಕಿಕ ತಂದೆ ವಂಡರ್ ಆಫ್ the world ಸ್ವರ್ಗವನ್ನು ತಯಾರು ಮಾಡುತ್ತಿದ್ದಾರೆ. ವಿಶ್ವದ ಅದ್ಭುತವಾದ ಸ್ವರ್ಗ ತಯಾರು ಮಾಡುತ್ತಿದ್ದಾರೆ. ಅದಕ್ಕೆ ನಾವು ಮಾಲೀಕರಾಗುತ್ತೇವೆ. ಪ್ರಶ್ನೆ: ತಂದೆಯ ಸಂಘದಿಂದ ತಮಗೆ ಏನೆಲ್ಲ ಪ್ರಾಪ್ತಿಗಳು ಆಗುತ್ತವೆ? ಉತ್ತರ: ತಂದೆಯ ಸಂಘದಿಂದ ನಾವು ಮುಕ್ತಿ, ಜೀವನ್ ಮುಕ್ತಿಯ ಅಧಿಕಾರಿಗಳಾಗುತ್ತೇವೆ. ತಂದೆಯ ಸಂಘ ಪಾರು ಮಾಡುತ್ತೆ, ನಮ್ಮನ್ನ ಈ ದಡದಿಂದ ಆ ದಡದಲ್ಲಿ ಕರ್ಕೊಂಡು ಹೋಗುತ್ತೆ. ಬಾಬರೂರು ತನ್ನವರನ್ನಾಗಿ ಮಾಡಿಕೊಂಡು ಆಸ್ತಿಕರು ಮತ್ತು ತ್ರಿಕಾಲದರ್ಶಿಗಳನ್ನಾಗಿ ಮಾಡಿದ್ದಾರೆ. ನಾವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೇವೆ. ಗೀತೆ: ಧೈರ್ಯ ತಾಳು ಮಾನವ, ಸುಖದ ದಿನಗಳು ಬರಲಿವೆ. ಓಂ ಶಾಂತಿ. ಇದನ್ನು ಯಾರು ಹೇಳುತ್ತಾರೆ? ಮಕ್ಕಳಿಗೆ ತಂದೆಯೇ ಹೇಳುತ್ತಾರೆ. ಎಲ್ಲ ಮಕ್ಕಳಿಗೂ ಹೇಳಬೇಕಾಗುವುದು, ಏಕೆಂದರೆ ಎಲ್ಲರೂ ದುಃಖಿಗಳು, ಅಧೈರ್ಯವಂತರಾಗಿದ್ದಾರೆ. ತಂದೆಯನ್ನು ನೆನಪು ಮಾಡುತ್ತಾರೆ, ಬನ್ನಿ ದುಃಖದಿಂದ ದೂರ ಮಾಡಿ ಸುಖದ ಮಾರ್ಗವನ್ನು ತೋರಿಸಿರಿ ಎಂದು. ಈಗ ಮನುಷ್ಯರಿಗೆ, ಅದರಲ್ಲಿಯೂ ಕೂಡ ಖಾಸ್ ಭಾರತವಾಸಿಗಳಿಗೆ ಇದು ನೆನಪಿಲ್ಲ. ನಾವು ಭಾರತವಾಸಿಗಳು ಬಹಳ ಸುಖಿಗಳಾಗಿದ್ದೆವು. ಭಾರತ ಪ್ರಾಚೀನಕ್ಕಿಂತಲೂ ಪ್ರಾಚೀನ ಅದ್ಭುತವಾದ ಭೂಮಿಯಾಗಿತ್ತು. ವಿಶ್ವದಲ್ಲೇ ಅತ್ಯ ಅದ್ಭುತ ಎಂದು ಹೇಳಲಾಗತ್ತೆ ಅಲ್ವಾ? ಇಲ್ಲಿ ಮಾಯೆಯ ರಾಜ್ಯದಲ್ಲಿ ಏಳು ಅದ್ಭುತಗಳ ಗಾಯನವಿದೆ, ಸೆವೆನ್ ವಂಡರ್ಸ್ ಗಾಯನವಿದೆ. ಅದೆಲ್ಲ ಸ್ಥೂಲವಾದ ವಂಡರ್ಸು. ತಂದೆ ತಿಳಿಸುತ್ತಾರೆ, ಅದೆಲ್ಲ ಮಾಯೆಯ ವಂಡರ್ಸು, ಅದರಲ್ಲಿ ದುಃಖನೇ ಇದೆ. ರಾಮ ತಂದೆಯ ವಂಡರ್ ಆಗಿದೆ ಸ್ವರ್ಗ. ಸ್ವರ್ಗನೇ ವಂಡರ್ ಆಫ್ the world ಆಗಿದೆ, ವಿಶ್ವದಲ್ಲೇ ಅತ್ಯದ್ಭುತವಾಗಿದೆ. ಭಾರತ ಸ್ವರ್ಗವಾಗಿತ್ತು, ವಜ್ರದ ಸಮಾನವಾಗಿತ್ತು. ಅಲ್ಲಿ ದೇವಿ ದೇವತೆಗಳ ರಾಜ್ಯವಿತ್ತು. ಇದನ್ನು ಭಾರತವಾಸಿಗಳು ಮರೆತಿದ್ದಾರೆ. ಬಲೆ ದೇವತೆಗಳ ಮುಂದೆ ಹೋಗಿ ತಲೆಬಾಗುತ್ತಾರೆ, ಪೂಜೆ ಮಾಡುತ್ತಾರೆ. ಆದರೆ ಯಾರಿಗೆ ಪೂಜೆ ಮಾಡುತ್ತಾರೆ ಅವರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳಬೇಕು ಅಲ್ವಾ? ಈ ಬೇಹದ್ದಿನ ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ಇಲ್ಲಿ ತಾವು ಬಂದಿದ್ದೀರಾ ಪಾರಲೌಕಿಕ ತಂದೆಯ ಬಳಿ. ಪಾರಲೌಕಿಕ ತಂದೆ ಸ್ವರ್ಗದ ಸ್ಥಾಪನೆ ಮಾಡುವವರಾಗಿದ್ದಾರೆ. ಈ ಕಾರ್ಯವನ್ನ ಮನುಷ್ಯರ್ಯಾರೂ ಮಾಡಲು ಸಾಧ್ಯವಿಲ್ಲ. ಈ ಬ್ರಹ್ಮ ತಂದೆಗೆ ತಂದೆ ಎಂದು ಹೇಳಲಾಗುವುದು.
ಏ ಶ್ರೀಕೃಷ್ಣನ ಆತ್ಮ, ನೀವು ನಿಮ್ಮ ಜನ್ಮಗಳನ್ನ ತಿಳಿದುಕೊಂಡಿರಲಿಲ್ಲ. ಶಿವತಂದೆ ಬ್ರಹ್ಮ ತಂದೆಗೆ ಹೇಳುತ್ತಾರೆ, ತಾವು ಶ್ರೀಕೃಷ್ಣ ಆಗಿದ್ದಾಗ ಸತೋಪ್ರಧಾನರಿದ್ದೀರಿ. ನಂತರ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದು ಈಗ ತಮೋ ಪ್ರಧಾನರಾಗಿದ್ದೀರಾ. ಭಿನ್ನ ಭಿನ್ನ ಹೆಸರುಗಳು ನಿಮಗೆ ಇಡಲಾಗಿತ್ತು. ಈಗ ನಿಮ್ಮ ಹೆಸರು ಬ್ರಹ್ಮ ಎಂದು ಇಡಲಾಗಿದೆ. ಬ್ರಹ್ಮರವರಿಂದ ವಿಷ್ಣು ಅಥವಾ ಶ್ರೀಕೃಷ್ಣ ಆಗುತ್ತೀರಾ. ಮಾತಂತೂ ಒಂದೇ, ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ. ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣರಿಂದ ದೇವತೆಗಳಾಗುತ್ತೀರಾ. ನಂತರ ಅದೇ ದೇವಿ ದೇವತೆಗಳು ಶೂದ್ರರಾಗುತ್ತೀರಾ. ಈಗ ತಾವು ಬ್ರಾಹ್ಮಣರಾಗಿದ್ದೀರಾ. ಈಗ ತಂದೆ ಕುಳಿತು ತಾವು ಮಕ್ಕಳಿಗೆ ತಿಳಿಸುತ್ತಾರೆ, ಇದಾಗಿದೆ ಭಗವಾನು ವಾಚ. ತಾವಂತೂ ವಿದ್ಯಾರ್ಥಿಗಳಾಗಿದ್ದೀರಾ, ತಮಗೆ ಎಷ್ಟು ಖುಷಿ ಇರಬೇಕು, ಆದರೆ ಅಷ್ಟು ಖುಷಿ ಇರುವುದೇ ಇಲ್ಲ. ಧನವಂತರು ಧನದ ನಶೆಯಲ್ಲಿ ಬಹಳ ಖುಷಿಯಾಗಿರುತ್ತಾರೆ. ಇಲ್ಲಿ ಭಗವಂತನ ಮಕ್ಕಳಾಗಿದ್ದೀರಾ ಅಂದಾಗ ಅಷ್ಟು ಖುಷಿಯೇ ಇರುವುದಿಲ್ಲ. ಹ್ಮ್ ಧನವಂತರಿಗೆ ಧನದ ನಶೆ ಬಹಳ ಇರತ್ತೆ, ಖುಷಿ ಇರತ್ತೆ. ಇಲ್ಲಿ ಭಗವಂತನಿಗೆ ಮಕ್ಕಳಾದರೂ ಸಹ ಖುಷಿನೇ ಇರೋದಿಲ್ಲ, ತಿಳಿದುಕೊಳ್ಳುವುದೇ ಇಲ್ಲ. ಕಲ್ಲು ಬುದ್ಧಿ ಉಳ್ಳವರಲ್ವಾ? ಅದೃಷ್ಟದಲ್ಲೇ ಇಲ್ಲವೆಂದರೆ ಜ್ಞಾನದ ಧಾರಣೆ ಮಾಡಿಕೊಳ್ಳಲಾಗುವುದಿಲ್ಲ. ಈಗ ತಂದೆ ತಮ್ಮನ್ನು ಮಂದಿರಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ಆದರೆ ಮಾಯೆಯ ಸಂಘವೂ ಕಡಿಮೆ ಇಲ್ಲ. ಗಾಯನವೂ ಇದೆ. ಸತ್ಯ ಸಂಘ ಶ್ರೇಷ್ಠರನ್ನಾಗಿ ಮಾಡುತ್ತದೆ, ಕೆಟ್ಟ ಸಂಘ ಮುಳುಗಿಸುತ್ತದೆ. ತಂದೆಯ ಸಂಘ ತಮಗೆ ಮುಕ್ತಿ, ಜೀವನ್ ಮುಕ್ತಿ ಕೊಡುತ್ತೆ. ಮುಕ್ತಿ ಜೀವನ್ ಮುಕ್ತಿಯಲ್ಲಿ ತಂದೆ ಕರೆದುಕೊಂಡು ಹೋಗುತ್ತಾರೆ. ನಂತರ ರಾವಣನ ಕುಸಂಗ ತಮ್ಮನ್ನು ದುರ್ಗತಿಯಲ್ಲಿ ತೆಗೆದುಕೊಂಡು ಹೋಗುತ್ತದೆ. ಪಂಚವಿಕಾರಗಳ ಸಂಘ ಆಗತ್ತೆ ಅಲ್ವಾ? ಭಕ್ತಿಯಲ್ಲಿ ಹೆಸರೇ ಹೇಳ್ತಾರೆ ಸತ್ಸಂಗ, ಆದರೆ ಮೆಟ್ಟಿಲು ಕೆಳಗೆ ಇಳಿಯುತ್ತಾ ಬರುತ್ತೀರಾ. ಭಕ್ತಿಯಿಂದ ಮೆಟ್ಟಿಲಿನಿಂದ ಕೆಲವ್ರಿಗೆ ಪೆಟ್ಟು ತಿಂತಾರೆ ಅಂದಾಗ ಅವಶ್ಯವಾಗಿ ಕೆಳಗೆ ಬೀಳ್ತಾರಲ್ವಾ? ಸರ್ವರ ಸದ್ಗತಿ ದಾತ ಒಬ್ಬ ತಂದೆಯೇ ಆಗಿದ್ದಾರೆ. ಯಾರೇ ಆದರೂ ಭಗವಂತ ಮೇಲಿದ್ದಾರೆಂದು ಮೇಲೆ ಇಶಾರೆ ಮಾಡುತ್ತಾರೆ. ಈಗ ತಂದೆಯ ವಿನಃ ಮಕ್ಕಳಿಗೆ ಪರಿಚಯ ಕೊಡುವವರು ಯಾರು? ಮಕ್ಕಳನ್ನ ತಂದೆ ತನ್ನವರನ್ನಾಗಿ ಮಾಡಿಕೊಂಡು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಬಂದು ನಿಮ್ಮನ್ನು ಆಸ್ತಿಕರನ್ನಾಗಿ ಮಾಡುತ್ತೇನೆ, ತ್ರಿಕಾಲದರ್ಶಿಗಳನ್ನಾಗಿ ಮಾಡುತ್ತೇನೆ. ಇದು ಡ್ರಾಮಾ. ಯಾವುದೇ ಸಾಧು ಸಂತರು ಇದನ್ನು ತಿಳಿದುಕೊಂಡಿಲ್ಲ. ಅದೆಲ್ಲ ಹದ್ದಿನ ಡ್ರಾಮಾ ಇರತ್ತೆ, ಇದು ಬೇಹದ್ದಿನ ಡ್ರಾಮಾ ಆಗಿದೆ. ಈ ಬೇಹದ್ದಿನ ಡ್ರಾಮಾದಲ್ಲಿ ನಾವು ಬಹಳಷ್ಟು ಸುಖವನ್ನ ನೋಡುತ್ತೇವೆ ಅಂದಾಗ ಬಹಳ ದುಃಖವನ್ನು ನೋಡುತ್ತೇವೆ. ಈ ಡ್ರಾಮಾದಲ್ಲಿ ಕೃಷ್ಣ ಮತ್ತು ಕೃಷಿಯನ್ನರದ್ದು ಸಹ ಎಂತಹ ಲೆಕ್ಕಾಚಾರ ಇದೆ ನೋಡಿ.
ಅವರು ಭಾರತವನ್ನ ಲೂಟಿ ಮಾಡಿದ್ರು, ಭಾರತದ ಜೊತೆ ಯುದ್ಧ ಮಾಡಿ ರಾಜ್ಯವನ್ನ ಪಡೆದುಕೊಂಡ್ರು. ಈಗ ತಾವು ಯುದ್ಧ ಮಾಡುವುದಿಲ್ಲ, ಅವರು ಪರಸ್ಪರದಲ್ಲಿ ಯುದ್ಧ ಮಾಡುತ್ತಾರೆ, ರಾಜ್ಯ ನಿಮಗೆ ಸಿಗುವುದು. ಇದು ಡ್ರಾಮದಲ್ಲಿ ನಿಗದಿಯಾಗಿದೆ. ಈ ಮಾತುಗಳನ್ನು ಯಾರು ತಿಳಿದುಕೊಂಡಿಲ್ಲ. ಜ್ಞಾನ ಕೊಡುವಂತಹ ಜ್ಞಾನಸಾಗರ ಒಬ್ಬರೇ ತಂದೆಯಾಗಿದ್ದಾರೆ. ಅವರು ಸರ್ವರ ಸದ್ಗತಿ ಮಾಡುತ್ತಾರೆ. ಭಾರತದಲ್ಲಿ ದೇವಿ ದೇವತೆಗಳ ರಾಜ್ಯವಿದ್ದಾಗ ಸದ್ಗತಿ ಇತ್ತು. ಬಾಕಿ ಎಲ್ಲ ಆತ್ಮರು ಮುಕ್ತಿಧಾಮದಲ್ಲಿದ್ದರು. ಭಾರತ ಚಿನ್ನದ್ದಾಗಿತ್ತು, ತಾವೇ ರಾಜ್ಯ ಮಾಡುತ್ತಿದ್ದೀರಿ. ಸತ್ಯಯುಗದಲ್ಲಿ ಸೂರ್ಯವಂಶಿ ರಾಜ್ಯವಿತ್ತು. ಈಗ ತಾವು ಸತ್ಯನಾರಾಯಣನ ಕತೆ ಕೇಳುತ್ತಿದ್ದೀರಾ. ನರನಿಂದ ನಾರಾಯಣ ಆಗುವ ಕತೆ ಇದಾಗಿದೆ. ಇದನ್ನು ಸಹ ದೊಡ್ಡ ಅಕ್ಷರಗಳಲ್ಲಿ ಬರೆಯಿರಿ. ಸತ್ಯವಾದ ಗೀತೆಯಿಂದ ಭಾರತ ಸತ್ಯಖಂಡ ಬಹಳ ವ್ಯಾಲ್ಯೂಬಲ್ ಆಗುತ್ತದೆ. ತಂದೆಯೇ ಬಂದು ಸತ್ಯ ಗೀತೆಯನ್ನು ತಿಳಿಸುತ್ತಾರೆ, ಸಹಜ ರಾಜಯೋಗವನ್ನು ಕಲಿಸುತ್ತಾರೆ. ಅಂದಾಗ ಭಾರತ ಬಹಳ ವ್ಯಾಲ್ಯೂಬಲ್ ಆಗುತ್ತದೆ. ಬಾಬರವರು ಈ ವಿಧಾನಗಳನ್ನು ಬಹಳ ಚೆನ್ನಾಗಿ ತಿಳಿಸುತ್ತಾರೆ. ಆದರೆ ಮಕ್ಕಳು ದೇಹಾಭಿಮಾನದ ಕಾರಣದಿಂದಾಗಿ ಮರೆಯುತ್ತೀರಾ. ದೇಹಿ ಅಭಿಮಾನಿಗಳಾದಾಗ ಧಾರಣೆಯೂ ಆಗುವುದು. ದೇಹಾಭಿಮಾನದ ಕಾರಣ ಧಾರಣೆ ಆಗುವುದಿಲ್ಲ. ತಂದೆ ತಿಳಿಸುತ್ತಾರೆ, ನಾನು ಸರ್ವವ್ಯಾಪಿಯಾಗಿದ್ದೇನೆಂದು ಹೇಳುವುದಿಲ್ಲ. ನನಗಂತೂ ನೀವು ಹೇಳುತ್ತೀರಾ ನೀವೇ ತಂದೆ ತಾಯಿ ಎಂದು. ಅಂದಾಗ ಇದರ ಅರ್ಥವೇನು? ನಿಮ್ಮ ಕೃಪೆಯಿಂದ ಸುಖದ ಮನೆತನ ಸಿಗುವುದು ಬಾಬಾ, ಈಗಂತೂ ದುಃಖವಿದೆ ಎಂದು ಗಾಯನ ಮಾಡುತ್ತೀರಾ. ಈ ಗಾಯನ ಯಾವ ಸಮಯದ್ದು? ಇದನ್ನು ಸಹ ಮನುಷ್ಯರು ತಿಳಿದುಕೊಂಡಿಲ್ಲ. ಹೇಗೆ ಪಕ್ಷಿ ಚೂನ್ ಚೂ ಮಾಡ್ತಿರುತ್ತೆ, ಅರ್ಥ ಗೊತ್ತಿಲ್ಲ. ಹಾಗೇನೆ ಇವರು ಸಹ ಚೂನ್ ಚೂ ಮಾಡ್ತಿರ್ತಾರೆ, ಅರ್ಥ ಗೊತ್ತಿಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ, ಇದೆಲ್ಲವೂ ಸಹ ಅನ್ರೈಟಿಯಸ್ ಆಗಿದೆ. ಅನ್ರೈಟಿಯಸ್ ಮಾಡಿದವರು ಯಾರು? ರಾವಣ. ಭಾರತ ಸತ್ಯಖಂಡವಾಗಿತ್ತು. ಆಗ ಎಲ್ಲರೂ ಸತ್ಯವನ್ನೇ ಹೇಳುತ್ತಿದ್ದರು. ಕಳ್ಳತನ ಮೋಸ ಏನೂ ಇರಲಿಲ್ಲ. ಈಗ ಎಷ್ಟು ಕಳ್ಳತನ ಮೋಸ ಎಲ್ಲ ನಡೆಯುತ್ತದೆ. ಭಾರತದಲ್ಲಂತೂ ಮೋಸವೇ ಮೋಸ ಇದೆ. ಇದಕ್ಕೆ ಹೇಳಲಾಗತ್ತೆ ಪಾಪದ ಪ್ರಪಂಚ, ದುಃಖದ ಪ್ರಪಂಚ ಎಂದು. ಸತ್ಯಯುಗಕ್ಕೆ ಹೇಳಲಾಗುವುದು ಸುಖದ ಪ್ರಪಂಚವೆಂದು. ಇದಾಗಿದೆ ವಿಕಾರಿ ಪ್ರಪಂಚ. ಸತ್ಯಯುಗವಾಗಿದೆ ನಿರ್ವಿಕಾರಿ ಪ್ರಪಂಚ, ಶಿವಾಲಯ. ತಂದೆ ಎಷ್ಟು ಒಳ್ಳೆಯ ರೀತಿ ಕುಳಿತು ತಿಳಿಸುತ್ತಾರೆ. ಹೆಸರು ಸಹ ಎಷ್ಟು ಚೆನ್ನಾಗಿದೆ, ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ.
ಈಗ ತಂದೆ ಬಂದು ಬುದ್ಧಿವಂತರನ್ನಾಗಿ ಮಾಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಈ ವಿಕಾರಗಳ ಮೇಲೆ ವಿಜೇತರಾಗಿರಿ, ಆಗ ತಾವು ಜಗಜ್ಜೀತರಾಗುತ್ತೀರಾ. ಈ ಕಾಮ ವಿಕಾರ ಮಹಾಶತ್ರುವಾಗಿದೆ. ಮಕ್ಕಳು ಕರೆಯುತ್ತೀರಾ, ಆದ್ದರಿಂದಲೇ ನಮಗೆ ಬಂದು ದೇವಿ ದೇವತೆಗಳನ್ನಾಗಿ ಮಾಡಿ ತಂದೆ ಎಂದು ಕರೆಯುತ್ತೀರಾ. ತಂದೆಯ ಯಥಾರ್ಥ ಮಹಿಮೆಯನ್ನ ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಮನುಷ್ಯರಂತೂ ತಂದೆಯನ್ನು ತಿಳಿದುಕೊಂಡಿಲ್ಲ, ತಂದೆಯ ಮಹಿಮೆಯನ್ನು ತಿಳಿದುಕೊಂಡಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ. ತಾವು ಮಕ್ಕಳಿಗೆ ಇಷ್ಟೆಲ್ಲ ಜ್ಞಾನ ತಿಳಿಸುತ್ತಿದ್ದಾರೆ, ಇದೇ ಅವರ ಪ್ರೀತಿಯಾಗಿದೆ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಓದಿಸುತ್ತಾರೆ ಅಂದಾಗ ವಿದ್ಯಾರ್ಥಿಗಳು ಏನಿದ್ದವರೇನಾಗುತ್ತಾರೆ? ತಾವು ಮಕ್ಕಳು ಸಹ ತಂದೆಯ ಸಮಾನ ಪ್ರೀತಿಯ ಸಾಗರ ಆಗಬೇಕು. ಪ್ರೀತಿಯಿಂದ ಯಾರಿಗಾದರೂ ತಿಳಿಸಬಹುದು. ತಂದೆ ಹೇಳುತ್ತಾರೆ, ತಾವು ಪರಸ್ಪರದಲ್ಲಿ ಬಹಳ ಪ್ರೀತಿಯಿಂದ ಇರಿ. ನಂಬರ್ ಒನ್ ಪ್ರೀತಿಯಾಗಿದೆ ತಂದೆಯ ಪರಿಚಯ ಕೊಡುವುದು. ತಾವು ಗುಪ್ತ ದಾನ ಮಾಡುತ್ತೀರಾ. ಪರಸ್ಪರದಲ್ಲಿ ದ್ವೇಷ ಮಾಡಬಾರದು, ಯಾರ ಜೊತೆಗೂ ಈರ್ಷ ದ್ವೇಷ ಇರಬಾರದು. ಇಲ್ಲವೆಂದರೆ ತಾವು ಶಿಕ್ಷೆಯನ್ನು ಅನುಭವಿಸಬೇಕಾಗುವುದು. ಯಾರ ತಿರಸ್ಕಾರ ಮಾಡಬಾರದು. ತಿರಸ್ಕಾರ ಮಾಡಿದರೆ ಶಿಕ್ಷೆ ಅನುಭವಿಸುತ್ತೀರಾ. ಎಂದಿಗೂ ಯಾರ ಜೊತೆಯಲ್ಲಿಯೂ ತಿರಸ್ಕಾರ ಇಟ್ಟುಕೊಳ್ಳಬೇಡಿ, ತಿರಸ್ಕಾರ ಮಾಡಬೇಡಿ. ದೇಹಾಭಿಮಾನದಲ್ಲಿ ಬರುವುದರಿಂದ ಪತಿತರಾಗುತ್ತೀರಾ. ತಂದೆ ದೇಹಿ ಅಭಿಮಾನಿಗಳನ್ನಾಗಿ ಮಾಡುತ್ತಾರೆ ಅಂದಾಗ ತಾವು ಪಾವನರಾಗುತ್ತೀರಾ. ಎಲ್ಲರಿಗೂ ಇದನ್ನೇ ತಿಳಿಸಿರಿ. ಈಗ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಪೂರ್ಣವಾಗಿದೆ. ಯಾರು ಸೂರ್ಯವಂಶಿ ಮಹಾರಾಜ ಮಹಾರಾಣಿ ಆಗಿದ್ದರು ಅವರೇ ಪುನಃ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದು ಇಳಿಯುತ್ತಾ ಇಳಿಯುತ್ತಾ ಈಗ ಬಂದು ನೆಲದಲ್ಲಿ ಬಿದ್ದಿದ್ದಾರೆ. ಈಗ ತಂದೆ ಪುನಃ ಮಹಾರಾಜ ಮಹಾರಾಣಿಯರನ್ನಾಗಿ ಮಾಡುತ್ತಿದ್ದಾರೆ. ತಂದೆ ಕೇವಲ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಪಾವನರಾಗುತ್ತೀರಾ. ತಾವು ಮಕ್ಕಳು ದಯಾಹೃದಯಿಗಳಾಗಿ ಪೂರ್ತಿ ದಿನ ಸರ್ವಿಸ್ನ ವಿಚಾರಗಳನ್ನೇ ಮಾಡಬೇಕು. ತಂದೆ ಮಾರ್ಗದರ್ಶನವನ್ನು ಕೊಡುತ್ತಿರುತ್ತಾರೆ. ಮಧುರ ಮಕ್ಕಳೇ, ದಯಾಹೃದಯಿಗಳಾಗಿ ಪಾಪ ಯಾರೆಲ್ಲ ದುಃಖಿ ಆತ್ಮರಿದ್ದಾರೆ ಆ ದುಃಖಿ ಆತ್ಮರನ್ನ ಸುಖಿಗಳನ್ನಾಗಿ ಮಾಡಿ. ಅವರಿಗೆ ಪತ್ರ ಬರೆಯಬೇಕು ಬಹಳ ಶಾರ್ಟ್ ಆಗಿ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ ಮತ್ತು ಆಸ್ತಿಯನ್ನು ನೆನಪು ಮಾಡಿರಿ. ಒಬ್ಬ ಶಿವ ತಂದೆಯ ಮಹಿಮೆ ಇದೆ. ಮನುಷ್ಯರು ತಂದೆಯ ಮಹಿಮೆಯ ಬಗ್ಗೆನೇ ತಿಳಿದುಕೊಂಡಿಲ್ಲ. ಹಿಂದಿಯಲ್ಲಿಯೂ ಸಹ ಪತ್ರ ಬರೆಯಬಹುದು. ಸರ್ವಿಸ್ ಮಾಡುವಂತಹ ಉಮಂಗ ಉತ್ಸಾಹ ಮಕ್ಕಳಿಗೆ ಇರಬೇಕು. ಬಹಳಷ್ಟು ಜನ ಇದ್ದಾರೆ, ಅಪಘಾತ ಮಾಡಲು ಕುಳಿತುಕೊಳ್ಳುತ್ತಾರೆ, ಹ್ಮ್ ಜೀವಘಾತ ಮಾಡಿಕೊಳ್ತಾರೆ. ಅವರಿಗೂ ಸಹ ತಾವು ತಿಳಿಸಬಹುದು, ಜೀವಘಾತ ಮಹಾಪಾಪವಾಗಿದೆ. ಈಗ ತಾವು ಮಕ್ಕಳಿಗೆ ತಂದೆ ಶ್ರೀಮತ ಕೊಡುತ್ತಿದ್ದಾರೆ.
ಅವರಾಗಿದ್ದಾರೆ ಶ್ರೇಷ್ಠಾತಿ ಶ್ರೇಷ್ಠ ಶಿವ ತಂದೆ. ತಮ್ಮನ್ನ ಶ್ರೀ ಲಕ್ಷ್ಮೀ ಶ್ರೀ ನಾರಾಯಣರನ್ನಾಗಿ ಮಾಡುತ್ತಿದ್ದಾರೆ. ಶ್ರೀ ಶ್ರೀ ಅವರೊಬ್ಬರೇ ಆಗಿದ್ದಾರೆ. ಅವರು ಎಂದಿಗೂ ಚಕ್ರದಲ್ಲಿ ಬರುವುದಿಲ್ಲ. ಈ ಕಾಲದಲ್ಲಂತೂ ಎಲ್ಲರೂ ಶ್ರೀ ಎಂಬ ಟೈಟಲ್ ಇಟ್ಕೊಂಡ್ಬಿಡುತ್ತಾರೆ. ಹ್ಮ್ ಎಲ್ಲರಿಗೂ ಈ ಟೈಟಲ್ ಕೊಡ್ತಾರೆ. ಎಲ್ಲಿ ಆ ದೇವಿ ದೇವತೆಗಳು ನಿರ್ವಿಕಾರಿಗಳು, ಎಲ್ಲಿ ಈ ವಿಕಾರಿಗಳು? ಹಗಲು ರಾತ್ರಿಯ ಅಂತರವಿದೆ. ತಂದೆ ಪ್ರತಿನಿತ್ಯ ತಿಳಿಸುತ್ತಿರುತ್ತಾರೆ, ಒಂದಂತೂ ದೇಹಿ ಅಭಿಮಾನಿಗಳಾಗಿರಿ ಮತ್ತು ಎಲ್ಲರಿಗೂ ತಂದೆಯ ಸಂದೇಶವನ್ನ ಕೊಡಿ. ಸಂದೇಶವಾಹಕರ ಮಕ್ಕಳು ತಾವು ಆಗಿದ್ದೀರಾ. ಸರ್ವರ ಸದ್ಗತಿ ದಾತ ಒಬ್ಬ ತಂದೆಯಾಗಿದ್ದಾರೆ. ಬಾಕಿ ಧರ್ಮ ಸ್ಥಾಪಕರಿಗೆ ಗುರುಗಳು ಎಂದು ಹೇಳುವುದಿಲ್ಲ. ಸದ್ಗತಿ ಮಾಡುವವರು ಒಬ್ಬ ತಂದೆಯಾಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಯಾರ ಜೊತೆಯಲ್ಲಿಯೂ ತಿರಸ್ಕಾರ ಅಥವಾ ಈರ್ಷೆ ಮಾಡಬಾರದು. ದಯಾಹೃದಯಿಗಳಾಗಿ ದುಃಖಿ ಆತ್ಮರನ್ನ ಸುಖಿಗಳನ್ನಾಗಿ ಮಾಡುವ ಸೇವೆ ಮಾಡಬೇಕು. ತಂದೆಯ ಸಮಾನ ಮಾಸ್ಟರ್ ಪ್ರೀತಿಯ ಸಾಗರ ಆಗಬೇಕು. ಎರಡನೇ ಪಾಯಿಂಟು, ಭಗವಂತನಿಗೆ ನಾವು ಮಕ್ಕಳಾಗಿದ್ದೇವೆ. ಈ ನಶೆ ಖುಷಿಯಲ್ಲಿ ಇರಬೇಕು. ಎಂದಿಗೂ ಮಾಯೆಯ ಉಲ್ಟಾ ಸಂಘದಲ್ಲಿ ಹೋಗಬಾರದು. ದೇಹಿ ಅಭಿಮಾನಿಗಳಾಗಿ ಜ್ಞಾನದ ಧಾರಣೆ ಮಾಡಿಕೊಳ್ಳಬೇಕು. ವರದಾನ, ತಂದೆಯ ಸಮಾನ ವರದಾನಿಗಳಾಗಿ ಪ್ರತಿಯೊಬ್ಬರ ಹೃದಯಕ್ಕೆ ಮನಸ್ಸಿಗೆ ಆರಾಮ್ ಕೊಡುವಂತಹ ಮಾಸ್ಟರ್ ಹೃದಯ ರಾಮರಾಗಿರಿ. ವರದಾನದ ವಿಶ್ಲೇಷಣೆ, ಯಾವ ಮಕ್ಕಳು ತಂದೆಯ ಸಮಾನ ವರದಾನಿ ಮೂರ್ತಿ ಮಕ್ಕಳಾಗಿದ್ದಾರೆ ಅವರೆಂದಿಗೂ ಯಾರ ಬಲಹೀನತೆಗಳನ್ನು ನೋಡುವುದಿಲ್ಲ. ಅವರು ಎಲ್ಲರ ಮೇಲೆ ದಯಾಹೃದಯ ಆಗಿರುತ್ತಾರೆ. ಹೇಗೆ ತಂದೆ ಯಾರ ಬಲಹೀನತೆಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದಿಲ್ಲ, ಹಾಗೆ ವರದಾನಿ ಮಕ್ಕಳು ಸಹ ಯಾರ ಬಲಹೀನತೆಗಳನ್ನು ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಳ್ಳುವುದಿಲ್ಲ. ಅವರು ಪ್ರತಿಯೊಬ್ಬರ ಮನಸ್ಸಿಗೆ ಹೃದಯಕ್ಕೆ ಆರಾಮ್ ಕೊಡುವಂತಹ ಮಾಸ್ಟರ್ ಹೃದಯ ರಾಮ ಆಗಿರುತ್ತಾರೆ. ಆದ್ದರಿಂದ ಸಾತಿಯೇ ಆಗಿರಬಹುದು, ಪ್ರಜೆಗಳೇ ಆಗಿರಬಹುದು, ಎಲ್ಲರೂ ಅವರ ಗುಣಗಾನ ಮಾಡುತ್ತಾರೆ. ಎಲ್ಲರ ಆಂತರಿಕದಿಂದ ಇದೇ ಆಶೀರ್ವಾದ ಹೊರಬರುವುದು. ಇವರು ನಮಗೆ ಸದಾ ಸ್ನೇಹಿ ಸಹಯೋಗಿಯಾಗಿದ್ದಾರೆ. ಸ್ಲೋಗನ್, ಯಾರು ಸದಾ ನಿಶ್ಚಿಂತ ಚಕ್ರವರ್ತಿಗಳಾಗಿರುತ್ತಾರೆ ಅವರೇ ಸಂಗಮ ಯುಗದಲ್ಲಿ ಶ್ರೇಷ್ಠ ಆತ್ಮರು.
ಯಾರು ಸದಾ ನಿಶ್ಚಿಂತ ಚಕ್ರವರ್ತಿ ಆಗಿರುತ್ತಾರೆ ಅವರೇ ಸಂಗಮ ಯುಗದಲ್ಲಿ ಶ್ರೇಷ್ಠ ಆತ್ಮರು. ಮಮ್ಮಾರವರ ಅಮೂಲ್ಯ ಮಹಾವಾಕ್ಯಗಳು. ಮಮ್ಮಾರವರ ಮಹಾವಾಕ್ಯಗಳು: ಜ್ಞಾನಿತು ಆತ್ಮ ಮಕ್ಕಳಿಂದ ತಪ್ಪುಗಳಾಗುವುದರಿಂದ ಒಂದಕ್ಕೆ ನೂರರಷ್ಟು ಶಿಕ್ಷೆ. ಈ ಅವಿನಾಶಿ ಜ್ಞಾನ ಯಜ್ಞದಲ್ಲಿ ಬಂದು ಸಾಕ್ಷಾತ್ ಪರಮಾತ್ಮನ ಜೊತೆ ತಗೊಂಡು ಹ್ಮ್ ಮತ್ತೆ ಕಾರಣದಿಂದಲೋ ಅಕಾರಣದಿಂದಲೋ ಒಂದು ವೇಳೆ ಅಂತಹ ಮಕ್ಕಳಿಂದ ವಿಕರ್ಮಗಳಾದರೆ ಅದರ ಶಿಕ್ಷೆ ಬಹಳ ಭಾರಿಯಾಗಿರುತ್ತೆ. ಹೇಗೆ ಜ್ಞಾನ ತೆಗೆದುಕೊಳ್ಳುವುದರಿಂದ ಒಂದಕ್ಕೆ ನೂರರಷ್ಟು ಸಂಪಾದನೆಯಾಗುವುದು, ಹಾಗೆ ಜ್ಞಾನ ಪಡೆದು ಒಂದು ವೇಳೆ ತಪ್ಪು ಮಾಡಿದರೆ ಒಂದಕ್ಕೆ ನೂರರಷ್ಟು ಶಿಕ್ಷೆಯೂ ಆಗುವುದು. ಆದ್ದರಿಂದ ಬಹಳ ಎಚ್ಚರಿಕೆಯಿಂದ ಇರಬೇಕು. ತಪ್ಪು ಮಾಡುತ್ತಲೇ ಇದ್ದರೆ ಬಲಹೀನರಾಗುತ್ತಿರುತ್ತೀರಾ. ಆದ್ದರಿಂದ ಚಿಕ್ಕ ದೊಡ್ಡ ತಪ್ಪುಗಳನ್ನ ನೋಡ್ಕೊಳ್ತಾ ಇರಿ, ಸ್ವಯಂನಲ್ಲಿ ಇಟ್ಕೊಳ್ತಾ ಇರಿ. ಮುಂದಕ್ಕೋಸ್ಕರ ಪರೀಕ್ಷೆ ಮಾಡ್ಕೊಳ್ಳಿ, ಪರೀಕ್ಷಣೆ ಮಾಡಿ ನಡೀರಿ. ತಮ್ಮನ್ನ ತಾವು ಗುರುತಿಸ್ಕೊಂಡು ಪರೀಕ್ಷಿಸ್ಕೊಂಡು ತಪ್ಪುಗಳನ್ನ ತಿದ್ದುಕೊಂಡು ನಡೀತಾ ಇರಿ. ನೋಡ್ಕೊಳ್ಳಿ, ಹೇಗೆ ಬುದ್ಧಿವಂತ ದೊಡ್ಡ ವ್ಯಕ್ತಿಗಳಿರ್ತಾರೆ, ತಪ್ಪು ಮಾಡಿದ್ರು ಅಂದ್ರೆ ಅವ್ರಿಗೋಸ್ಕರ ದೊಡ್ಡ ಶಿಕ್ಷೆ ಇರತ್ತೆ. ಮತ್ತೆ ಕೆಳಗೆ ಬಿದ್ದಿರುವಂತಹ ವ್ಯಕ್ತಿಗಳು ಏನೇ ತಪ್ಪು ಮಾಡಿದ್ರೆ ಅವ್ರಿಗೋಸ್ಕರ ಅಷ್ಟು ಶಿಕ್ಷೆ ಇರಲ್ಲ. ದೊಡ್ಡ ದೊಡ್ಡವ್ರು ಏನಾದ್ರು ಸಣ್ಣದ್ ಮಾಡಿದ್ರು ದೊಡ್ಡದಾಗ್ಬಿಡತ್ತೆ, ಚಿಕ್ಕವ್ರು ಏನಾದ್ರು ಮಾಡ್ ದೊಡ್ಡದ್ ಮಾಡಿದ್ರು ಕೂಡ ಅಷ್ಟು ಶಿಕ್ಷೆ ಇರೋದಿಲ್ಲ. ಈಗ ತಾವು ಸಹ ಭಗವಂತನಿಗೆ ಮಕ್ಕಳು ಅಂತ ಕರೆಸ್ಕೊಳ್ತೀರಾ ಅಂದಾಗ ಅಷ್ಟೇ ನಿಮಗ್ ನೀವು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಸತ್ಯ ತಂದೆಯ ಬಳಿ ಬಂದಿದ್ದೀರಾ ಅಂದಾಗ ಸತ್ಯವಾಗಿ ಇರಬೇಕು. ಎರಡನೇ ಪಾಯಿಂಟು, ಜನ ಹೇಳ್ತಾರೆ ಪರಮಾತ್ಮ ತಿಳಿದು ತಿಳಿಸುವಂತಹವರು ಎಂದು. ಈಗ ತಿಳಿದು ತಿಳಿಸುವಂತಹವರ ಅರ್ಥ ಇದಲ್ಲ, ಎಲ್ಲರ ಹೃದಯಗಳನ್ನ ಎಲ್ಲರ ಮನಸ್ಸುಗಳನ್ನ ತಿಳಿದುಕೊಳ್ಳುತ್ತಾರೆಂದು. ಆದರೆ ಸೃಷ್ಟಿಯ ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿದು ತಿಳಿದುಕೊಂಡು ತಿಳಿಸುವವರಾಗಿದ್ದಾರೆ. ಬಾಕಿ ಈ ರೀತಿ ಅಲ್ಲ, ಪರಮಾತ್ಮ ರಚಯಿತ, ಪಾಲನಕರ್ತ ಮತ್ತು ಸಂಹಾರಕರ್ತ ಆಗಿದ್ದಾರೆ. ಅಂದರೆ ಇದರ ಅರ್ಥ ಇದಾಯ್ತು ಅಲ್ವಾ, ಪರಮಾತ್ಮ ಜನ್ಮಾನು ಕೊಡ್ತಾರೆ, ತಿನ್ನಿಸ್ತಾರೆ, ಕೊಡಿಸ್ತಾರೆ, ಮತ್ತೆ ಸಾಯಿಸ್ತಾರೆ. ಆ ರೀತಿ ಅಂತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯರು ತಮ್ಮ ಕರ್ಮಗಳ ಲೆಕ್ಕಾಚಾರದಿಂದ ಜನ್ಮ ಪಡ್ಕೊಳ್ತಾರೆ. ಇದರ ಅರ್ಥ ಇದಲ್ಲ, ಪರಮಾತ್ಮ ಕುಳಿತು ಅವರ ಕೆಟ್ಟ ಸಂಕಲ್ಪಗಳು ಒಳ್ಳೆಯ ಸಂಕಲ್ಪಗಳನ್ನ ತಿಳ್ಕೊಳ್ತಾರೆ ಎಂದಲ್ಲ. ಅವರಂತೂ ತಿಳ್ಕೊಳ್ತಾರೆ ಅಜ್ಞಾನಿಗಳ ಮನಸ್ಸಿನಲ್ಲಿ ಏನ್ ನಡೀತಾ ಇದೆ ಎಂದು ತಿಳ್ಕೊಳ್ತಾರ? ಇಲ್ಲ. ಪೂರ್ತಿ ದಿನ ಮಾಯಾವಿ ಸಂಕಲ್ಪಗಳೇ ನಡೀತಿರತ್ತೆ, ಮತ್ತೆ ಜ್ಞಾನಿಗಳಲ್ಲಿ ಶುದ್ಧ ಸಂಕಲ್ಪಗಳು ನಡೀತಾ ಇರತ್ತೆ. ಬಾಕಿ ಒಂದೊಂದು ಸಂಕಲ್ಪವನ್ನ ತಂದೆ ಏನು ಕುಳಿತು ರೀಡ್ ಮಾಡ್ತಾರ?
ಇಲ್ಲ. ಬಾಕಿ ಪರಮಾತ್ಮ ತಿಳ್ಕೊಳ್ತಾರೆ. ಈಗಂತೂ ಆತ್ಮ ದುರ್ಗತಿಯನ್ನ ಹೊಂದಿದೆ, ಇದು ಗೊತ್ತು ಬಾಬರವರಿಗೆ. ಅವರಿಗೆ ಸದ್ಗತಿ ಹೇಗ್ ಕೊಡ್ಬೇಕು ಈ ತಿಳುವಳಿಕೆ ಜಾನಿ ಜಾನನ್ ಹಾರ್ ತಂದೆಗೆ ಇದೆ. ಈಗ ಮನುಷ್ಯರು ಏನು ಕರ್ಮಭ್ರಷ್ಟರಾಗಿದ್ದಾರೆ, ಅವರಿಗೆ ಶ್ರೇಷ್ಠ ಕರ್ಮ ಮಾಡುವುದನ್ನ ಕಲಿಸ್ಬೇಕು, ಮಾಡಿಸ್ಬೇಕು, ಅವರನ್ನ ಕರ್ಮ ಬಂಧನದಿಂದ ಬಿಡಿಸಬೇಕು. ಇದನ್ನ ಭಗವಂತ ತಿಳ್ಕೊಂಡಿದ್ದಾರೆ. ಪರಮಾತ್ಮ ಹೇಳುತ್ತಾರೆ, ನಾನು ರಚಯಿತ ಮತ್ತು ನನ್ನ ರಚನೆಯ ಆದಿ ಮಧ್ಯ ಅಂತ್ಯದ ಪೂರ್ತಿ ಜ್ಞಾನವನ್ನ ನಾನು ತಿಳಿದುಕೊಂಡಿದ್ದೇನೆ. ಆ ತಿಳುವಳಿಕೆಯನ್ನ ನೀವು ಮಕ್ಕಳಿಗೂ ಸಹ ಕೊಡುತ್ತಿದ್ದೇನೆ. ಈಗ ತಾವು ಮಕ್ಕಳು ಆ ತಂದೆಯನ್ನ ನಿರಂತರವಾಗಿ ನೆನಪು ಮಾಡುತ್ತಾ ಇರಬೇಕು. ಆಗಲೇ ಸರ್ವ ಪಾಪಗಳಿಂದ ಮುಕ್ತರಾಗುತ್ತೀರಾ. ಅಂದ್ರೆ ಅರ್ಥ ಅಮರ ಲೋಕದಲ್ಲಿ ಹೋಗುತ್ತೀರಾ. ಈಗ ಈ ತಿಳುವಳಿಕೆಗೇನೆ ತಿಳಿದು ತಿಳಿಸುವಂತಹವರೆಂದು ಹೇಳಲಾಗುವುದು. ಒಳ್ಳೆಯದು. ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಎಂದಿಗೂ ಸಹ ಸಭ್ಯತೆಯನ್ನ ಬಿಟ್ಟು ಸತ್ಯತೆಯನ್ನು ಸಿದ್ಧ ಮಾಡಬೇಡಿ. ಸಭ್ಯತೆಯ ಗುರುತಾಗಿದೆ ನಿರ್ಮಾಣತೆ. ಈ ನಿರ್ಮಾಣತೆ ನಿರ್ಮಾಣತೆ ನಿರ್ಮಾಣತೆಯ ಕಾರ್ಯವನ್ನ ಸಹಜವಾಗಿ ಮಾಡಿಸತ್ತೆ. ಅಂದ್ರೆ ನಿರಹಂಕಾರಿತನ ಇತ್ತು ಅಂದ್ರೆ ವಿಶಾಲ ಕಾರ್ಯವನ್ನ ಮಾಡಿಸತ್ತೆ. ಎಲ್ಲಿಯವರೆಗೆ ನಿರ್ಮಾಣರಾಗುವುದಿಲ್ಲ, ಅಂದ್ರೆ ನಿರಹಂಕಾರಿ ಆಗುವುದಿಲ್ಲ, ಅಲ್ಲಿಯವರೆಗೆ ನಿರ್ಮಾಣ ಮಾಡಲು ಸಾಧ್ಯವಿಲ್ಲ. ಜ್ಞಾನದ ಶಕ್ತಿ ಶಾಂತಿ ಮತ್ತು ಪ್ರೇಮವಾಗಿದೆ. ಅಜ್ಞಾನದ ಶಕ್ತಿ ಕ್ರೋಧ. ಕ್ರೋಧವನ್ನ ಬಹಳ ಒಳ್ಳೆಯ ರೀತಿ ಸಂಸ್ಕಾರ ಮಾಡಿಕೊಳ್ಳುತ್ತಾರೆ ಮತ್ತು ಉಪಯೋಗಿಸುತ್ತಿರುತ್ತಾರೆ, ಮತ್ತೆ ಕ್ಷಮೆಯನ್ನು ತಗೊಳ್ತಿರ್ತಾರೆ. ಹಾಗೆ ಈಗ ಪ್ರತಿ ಗುಣವನ್ನ, ಪ್ರತಿ ಜ್ಞಾನದ ಮಾತನ್ನ ಸಂಸ್ಕಾರ ರೂಪದಲ್ಲಿ ತಮ್ಮದಾಗಿಸಿಕೊಳ್ಳಿ, ಆಗ ಸಭ್ಯತೆ ಬರುವುದು. ಹ್ಮ್ ಬಾಬಾ ಹೇಳ್ತಾರೆ, ಜ್ಞಾನದ ಶಕ್ತಿ ಶಾಂತಿ ಮತ್ತು ಪ್ರೇಮ, ಅಜ್ಞಾನದ ಶಕ್ತಿ ಕ್ರೋಧ. ಕ್ರೋಧವನ್ನ ಒಳ್ಳೆಯ ರೀತಿ ತಮ್ಮ ಸಂಸ್ಕಾರ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅದನ್ನ ಬಳಸ್ತಿರ್ತೀರಾ, ಮತ್ತೆ ಬಾಬನ ಹತ್ರ ಕ್ಷಮೆನೂ ಕೇಳ್ತಿರ್ತೀರಾ. ಹಾಗೆ ಈಗ ಪ್ರತಿ ಗುಣ, ಪ್ರತಿ ಜ್ಞಾನದ ಮಾತನ್ನ ಸಂಸ್ಕಾರದಲ್ಲಿ ತನ್ನಿ, ಆಗ ಸಭ್ಯತೆ ಬರುವುದು. ಓಂ ಶಾಂತಿ.